ಮನುಷ್ಯರಾಗಿ ಹುಟ್ಟುವುದಕ್ಕೆ ಪುಣ್ಯ ಮಾಡಿರಬೇಕು ಎಂದು ಹೇಳುತ್ತಾರೆ. ಶ್ರೇಷ್ಠದಲ್ಲಿ ಅತಿ ಶ್ರೇಷ್ಠವಾದದ್ದು ಈ ಮನುಷ್ಯನ ಜನ್ಮ. ಹೀಗಾಗಿ ಮಾನವ ಜನ್ಮ ದೊಡ್ಡದು. ಇದನ್ನು ಹಾಳು ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಎಂದು ಪುರಂದರ ದಾಸರು ಹೇಳಿದ್ದಾರೆ. ಅತ್ಯದ್ಭುತ ಮಾನವ ಜನ್ಮ ಎನ್ನುವುದು ಅಷ್ಟು ಸುಲಭವಾಗಿ ಸಿಕ್ಕಿದ್ದಲ್ಲ. ಈ ಒಂದು ಜನ್ಮ ಪಡೆಯುವುದಕ್ಕೆ ಲಕ್ಷಾಂತರ ಜನ್ಮಗಳನ್ನು ಎತ್ತಿ ಮಣ್ಣಲ್ಲಿ ಮಣ್ಣಾಗಬೇಕು ಈ ದೇಹ. ಮನುಷ್ಯನ ಜನ್ಮಕ್ಕಾಗಿ ಎಷ್ಟು ಜನ್ಮಗಳು ಕಾಯಬೇಕು? ಒಂದೊಳ್ಳೆ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀವಿ, ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಹುಟ್ಟು ಎನ್ನುವುದು ಅನಿಶ್ಚಿತ, ಆದರೆ ಸಾವು ಎನ್ನುವುದು ಮೊದಲೇ ನಿಶ್ಚಿತ. ಭೂಮಿ ಮೇಲೆ ಇರುವ ಸಕಲ ಜೀವಿಗಳಿಗೆ ಸಾವು ಎನ್ನುವುದು ಆ ಸೃಷ್ಟಿಕರ್ತ ಬ್ರಹ್ಮ ಮೊದಲೇ ಬರೆದಿದ್ದಾನೆ. ಸಾವಿನ ದಿನ ಬಂದಾಗ ಒಂದು ಕ್ಷಣವೂ ದೇಹದಲ್ಲಿ ಆತ್ಮ ನಿಲ್ಲುವುದಿಲ್ಲ. ಈ ಶರೀರವನ್ನು ತ್ಯಜಿಸುವ ಆತ್ಮ ಪರಮಾತ್ಮನಲ್ಲಿ ಲೀನವಾಗುತ್ತದೆ. ಸಾವಿರಾರು ವರ್ಷಗಳ ಹಿಂದೆ ಪದ್ಮ ಪುರಾಣದಲ್ಲಿ ಮರು ಹುಟ್ಟಿನ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಮನುಷ್ಯನಾಗಿ ಹುಟ್ಟುವುದಕ್ಕೆ ಎಷ್ಟು ಜನ್ಮ ಕಾಯಬೇಕು ಎಂದು ತಿಳಿಸಿದ್ದಾರೆ. ಪದ್ಮ ಪುರಾಣದ ಪ್ರಕಾರ ಮನುಷ್ಯ ಜನ್ಮಕ್ಕೂ ಮುನ್ನ ಒಟ್ಟು 84 ಲಕ್ಷ ಜನ್ಮಗಳನ್ನು ಎತ್ತಬೇಕು ಎಂದು ಹೇಳಿದ್ದಾರೆ. ಅದರಲ್ಲಿ ಮೊದಲ ಜನ್ಮವೇ 9 ಲಕ್ಷ ಜಲಚರಗಳದ್ದು. ಭೂಮಿಯ ಮೇಲೆ ಇರುವ 9 ಲಕ್ಷ ಜಲಚರಗಳಾಗಿ ಹುಟ್ಟಿದ ಮೇಲೆ 20 ಲಕ್ಷ ಮರಗಿಡಗಳ ಜನ್ಮ ತಾಳಬೇಕು. ಅದಾದ ನಂತರ 11 ಲಕ್ಷ ಕ್ರಿಮಿಕೀಟಗಳಾಗಿ ಭೂಮಿ ಮೇಲೆ ಹುಟ್ಟಿ ಬರಬೇಕು. ನಂತರ 10 ಲಕ್ಷ ಪಕ್ಷಿಗಳು, 30 ಲಕ್ಷ ಪ್ರಾಣಿಗಳ ರೂಪದಲ್ಲಿ ಜನಿಸಬೇಕು. ಪ್ರತಿಯೊಂದು ಜೀವಚರಗಳಲ್ಲಿ ಹುಟ್ಟನ್ನು ಪಡೆಯಲೇಬೇಕು. ಈ ಎಲ್ಲ ಜನ್ಮ ಮುಗಿದ ನಂತರ ಮನುಷ್ಯ ಜನ್ಮ. ಒಮ್ಮೆ ಮನುಷ್ಯ ಜನ್ಮ ತಾಳಿದವರು ಮರುಹುಟ್ಟು ಪಡೆಯಬೇಕು ಎಂದರೆ ನಾವು ಮಾಡುವ ಕರ್ಮ ಫಲಗಳು ಕಾರಣವಾಗಿರುತ್ತವೆ. ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ಭಗವದ್ಗೀತೆಯನ್ನು ಬೋಧನೆ ಮಾಡುವಾಗ ಇದನ್ನೇ ಹೇಳಿದ್ದು. ಆತ್ಮಕ್ಕೆ ಸಾವಿಲ್ಲ, ನಾವು ಮಾಡುವ ಕರ್ಮಗಳೇ ಮುಂದಿನ ಜನ್ಮವನ್ನು ನಿರ್ಧರಿಸುತ್ತವೆ. ಹುಟ್ಟು ಸಾವಿನ ಕಾಲಚಕ್ರದಿಂದ ಮುಕ್ತವಾಗಬೇಕು ಎಂದರೆ ಒಳ್ಳೆಯ ಕರ್ಮವನ್ನು ಮಾಡುತ್ತಾ ಮುಕ್ತಿಯನ್ನು ಹೊಂದಬೇಕು. ಇದು ಮನುಷ್ಯನ ಮರುಜನ್ಮದ ಕತೆ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.